ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ ಭಗವಂತನ ಒಂದು ಶರೀರದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಚಾರ ಏನು ಅಂತಂದ್ರೆ ಆ ಭಗವಂತನ ಶರೀರದಲ್ಲಿ ಹದಿನಾಲ್ಕು ಲೋಕಗಳಿದೆ ಅಂತೇಳಿ ಎಲ್ಲರಿಗೂ ತಿಳಿದಿರುವಂಥದ್ದು. ಅಂತಹ ಒಂದು ಹದಿನಾಲ್ಕು ಲೋಕ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಇದರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಇವತ್ತಿನ ದಿನ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲರಿಗೂ ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಆಶೀರ್ವಾದ ಆಗ್ಲಿ ಒಂದು. ಎರಡನೇದಾಗಿ ಆ ಭಗವಂತನ ಶರೀರದಲ್ಲಿ ಏನಿದೆ ಅಂತ ಹೇಳುವಂತಹ ಸಣ್ಣ ಪ್ರಯತ್ನವನ್ನು ಸಮೇತ ನಾನಿವತ್ತು ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಹಾಗಾಗಿ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಭಗವಂತ ಅಥವಾ ಮಾಧವ ಅಂತ ಏನ್ ಹೇಳ್ತೀವಿ, ಆ ಮಾಧವನ ಶರೀರದಲ್ಲಿ ಅಥವಾ ಭಗವಂತನ ಶರೀರದಲ್ಲಿ ಹದಿನಾಲ್ಕು ಲೋಕಗಳಿದೆ. ಆದ್ರೆ ಮನುಷ್ಯನ ಶರೀರದಲ್ಲಿ ಏನಿದೆ ಅಂತಾನೆ ಗೊತ್ತಿಲ್ಲ. ಅದನ್ನ ಮುಂದಿನ ದಿನದಲ್ಲಿ ಭಾಗ ಭಾಗವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತೀನಿ. ಹಾಗೇನೇ ಇವೆಲ್ಲವನ್ನ ನೋಡುವಂಥದ್ದು ನಾವು ಖಗೋಳಶಾಸ್ತ್ರ ಅಥವಾ ಜ್ಯೋತಿಷ್ಯ ಶಾಸ್ತ್ರ ಅಥವಾ ಭೂಗೋಳ ಶಾಸ್ತ್ರದಿಂದಲೇ ನಾವು ತಿಳಿಸ್ಕೊ ತಿಳ್ಕೊಬೇಕಾಗುತ್ತೆ. ಭಗವಂತನ ಶರೀರದಲ್ಲಿ ಹೇಗಿದೆಯೋ ಅದೇ ರೀತಿ ಮಾನವನ ಶರೀರದಲ್ಲಿ ಹಲವಾರು ಚಕ್ರಗಳು, ರೂಪಗಳು ಅಡಗಿದೆ ಅಂತೇಳಿ. ಹಾಗಾಗಿ ಅಖಿಲ ಕೋಟಿ ಬ್ರಹ್ಮಾಂಡ ನಾಯಕ, ಆದಿ ಮಧ್ಯಾಂತರಹಿತ, ಕರುಣಾಮಯಿ, ದಯಾಮಯ, ಪರಬ್ರಹ್ಮ ಸ್ವರೂಪ, ಪರಮಾತ್ಮನ ಪರಮೇಶ್ವರನ ಸಕಲ ವಿದ್ಯಾ ಸ್ವರೂಪನಾದಂತಹ ಭಗವಂತನ ಕರುಣೆ ಸಂಕಲ್ಪದಿಂದ ವಿದ್ಯೆ ಹುಟ್ಟಿರುವಂಥದ್ದು. ಈ ದೈವಿಕವಾದ ವಿದ್ಯೆಯನ್ನು ಋಷಿಗಳು, ಋಷಿಗಳಿಂದ ಮಹರ್ಷಿಗಳು, ಮಹರ್ಷಿಗಳು ಪರಮಾತ್ಮನನ್ನ ಆರಾಧಿಸಿ ಪಡೆದು ಆನಂತರ ಅದನ್ನು ಶಿಷ್ಯರ ಮುಖಾಂತರ ಪ್ರಚಾರ ಪಡಿಸ್ತಾರೆ. ಈ ಹಾದಿಯಲ್ಲೇ ನಡೆದು ಬಂದಂತಹ ಎಷ್ಟೋ ಜ್ಯೋತಿಷ್ಯ ಪಿತಾಮಹರುಗಳ ಆಗಿರ್ಬೋದು, ಪರಾಶರ ಮುನಿಗಳಾಗಿರ್ಬೋದು, ಅಥವಾ ಜೈಮಿನಿ ಮುನಿಗಳಾಗಿರ್ಬೋದು, ಅಥವಾ ಅತ್ರಿ ಮುನಿಗಳಾಗಿರ್ಬೋದು, ಅಥವಾ ಋಷಿಗಳು, ಭಾರದ್ವಾಜರು, ಅದರ ಜೊತೆಗೆ ನಮಗೆ ಭಾರದ್ವಾಜರು, ಕಣ್ವ ಮುನಿಗಳು, ವಸಿಷ್ಠ ಮುನಿಗಳು ಇದನ್ನೆಲ್ಲ ಬೆಳೆಸಿ ಪೋಷಿಸ್ತಾರೆ. ಆ ನಂತರ ಬಂದಂತಹ ಆ ಒಂದು ಏನು ಅವಧೂತರಗಳ ಅವಧೂತರಾಗಿರ್ಬೋದು ಅಥವಾ ದೈವಾಂಶ ಸಂಭೂತರಾದಂಥವರು ಇದಕ್ಕೆ ಮತ್ತಷ್ಟು ಒತ್ತನ್ನು ಕೊಟ್ಟು ಮತ್ತಷ್ಟು ಪುಷ್ಟಿಯನ್ನ ಕೊಟ್ಟಿರ್ತಾರೆ. ಹಾಗಾಗಿ ಇಂತಹ ಒಂದು ವಿದ್ಯೆಗಳು ಅಥವಾ ಇಂತಹ ಒಂದು ಶಾಸ್ತ್ರಗಳು ಇನ್ನೂ ವಿಕಸನಗೊಳ್ಳುವಂತೆ ಮಾಡಿದರೆ, ಅದರ ನಂತರ ಕಾಳಿದಾಸನು ಅಥವಾ ಕಾಳಿದಾಸರು ಅಂತ ನಾವೇನ್ ಹೇಳ್ತೀವಿ, ಅವರು ಸಮೇತ ಆ ಜಗನ್ಮಾತೆಯಾದಂತಹ ಮಹಾಕಾಳಿಯನ್ನು ಮತ್ತು ಭಗವಂತನನ್ನ ಆರಾಧಿಸಿ ತನ್ನ ಜೀವಿತಾವದ ಕಾಲಿಯಲ್ಲಿ ಜೀವಿತ ಅವಧಿಯ ಕಾಲದಲ್ಲಿ ಯಾರೂ ಬರೆಯಲು ಸಾಧ್ಯ ಆಗದೇ ಇರುವಂತಹ ಒಂದು ಉತ್ತರ ಕಾಲಾಮೃತ ಆಗಿರ್ಬೋದು, ಒಂದು ಖಗೋಳಶಾಸ್ತ್ರ ಆಗಿರ್ಬೋದು, ಆ ಒಂದು ಭೂಗೋಳ ಶಾಸ್ತ್ರವಾಗಿರ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಆಗಿರ್ಬೋದು. ಅಂದ್ರೆ ಇದು ಏನು ಸಂಬಂಧ ಪಡುತ್ತೆ ಖಗೋಳಕ್ಕೆ, ಭೂಗೋಳಕ್ಕೆ, ಇದೆಲ್ಲವನ್ನು ಗ್ರಂಥವನ್ನ ರಚಿಸಿ ನಮಗೆ ಮಹತ್ ಮಹತ್ ಅಂತ ಹೇಳೋದ್ರಲ್ಲಿ ತಪ್ಪೇ ಆಗಲ್ಲ. ಅಂತಹ ಉಪಕಾರವನ್ನ ಮಾಡಿ ಅವರೆಲ್ಲರನ್ನು ನೆನೆಸುವಂತಹ ಭಾಗ್ಯ ಇವರನ್ನು ಪೂಜಿಸುವುದೇ ನಮಗೆ ಶ್ರೇಯಸ್ಕರ ಅಂತ ಹೇಳ್ತೀನಿ. ಇಂತಹ ವಿಚಾರವನ್ನ ನನಗೆ ಆ ಗೊತ್ತಿಲ್ಲ, ಯಾಕೋ ಇವತ್ತು ಹೇಳ್ಬೇಕು ಅಂತ ಅನ್ನಿಸ್ತು. ಇದರ ವಿಚಾರವಾಗಿ ನನಗೆ ಪ್ರೇರೇಪಿಸಿದ ಆ ನಾಗಕಾಳಿಕ ದೇವಿಗೂ ಹಾಗೂ ನನ್ನ ಗುರುವರಿಯರಿಗೂ ನಾನು ವಂದಿಸ್ತೀನಿ ಅಂತ ಹೇಳ್ತೀನಿ. ಸ ಅತ್ಯಂತ ಸರಳವಾಗಿ ಬೇಗನೆ ಮುಗಿಸ್ತೀನಿ, ದಯವಿಟ್ಟು. ಹಾಗೆ ಯಾರ್ಯಾರು ಎಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಪರಮಾತ್ಮ ಅಂತ ನಾವ್ ಏನ್ ಹೇಳ್ತೀವಿ, ಆ ಪರಮಾತ್ಮನ ನಡುವಿನಿಂದ ಮೇಲ್ಭಾಗ ಅಂದ್ರೆ ಸೊಂಟದಿಂದ ಮೇಲ್ಭಾಗ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಸಪ್ತ ಊರ್ಧ್ವ ಲೋಕಗಳಿದೆ. ನಡುವಿನಿಂದ ಕೆಳಭಾಗದಲ್ಲಿ ಅದೋ ಸಪ್ತ ಅಧೋ ಲೋಕಗಳು ಇದೆ ಅಂತೇಳಿ ಒಂದು ಆ ಏನು ಉಲ್ಲೇಖ ಆಗಿದೆ, ಜೊತೆಗೆ ಪ್ರತಿಷ್ಠಿತವಾಗಿದೆ ಅಂತಾನೆ ಹೇಳ್ತೀವಿ. ಅದರಲ್ಲಿ ನಾವು ಭೂರ್ಲೋಕ ಉದರದಲ್ಲಿ, ಭೂರ್ಲೋಕ ನಾಭಿ ಅಥವಾ ಹೊಕ್ಕಳಿನಲ್ಲಿ, ಹೃದಯದಲ್ಲಿ ಸ್ವರ್ಲೋಕ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾವು ಏನಾದ್ರೂ ಹೇಳ್ಬೇಕಾದ್ರೆ ನಮ್ಮ ಏನು ಎದೆ ಮುಟ್ಟಿ ಹೇಳು, ಎದೆ ಮುಟ್ಟಿ ಹೇಳು ಅಂತ ಹೇಳ್ತೀವಲ್ಲ ನೋಡಿ, ಹೃದಯಕ್ಕೆ ಎಷ್ಟು ಒಂದು ಬೆಲೆ ಇದೆ. ಹಾಗೆ ಎದೆಯಲ್ಲಿ ಮಹರ್ಲೋಕ, ಹಾಗೇನೇನೆ ಸ್ತನಗಳಲ್ಲಿ ಪರಮಾತ್ಮನ ಸ್ತನಗಳಲ್ಲಿ ಜನೋಲೋಕ, ಕಂಠದಲ್ಲಿ ತಪೋಲೋಕ, ತಲೆಯಲ್ಲಿ ಸತ್ಯಲೋಕ, ಕಟಿ ಅಂತಂದಾಗ ಸೊಂಟ ಅಂತ ಹೇಳ್ತೀವಿ, ಕಟಿ ಪ್ರದೇಶದಲ್ಲಿ ಅತಳ ಅಂತ ಹೇಳ್ಬಿಟ್ಟು, ತೊಡೆಗಳಲ್ಲಿ ವಿತಳ ಅಂತ ನಾವ್ ಹೇಳ್ತೀವಲ್ಲ, ಅತಳ ವಿತಳ ಪತಾಳ ಅಂತ ಹೇಳ್ತೀವಲ್ಲ, ಹಾಗೆ ಆ ಕಟಿ ಪ್ರದೇಶದಲ್ಲಿ ಅತಳ, ತೊಡೆಗಳಲ್ಲಿ ವಿತಳ, ಮಂಡಿಗಳಲ್ಲಿ ಸುತಳ, ಮೊಣಕಾಲುಗಳಲ್ಲಿ ತಳಾತಳ ಅಂತೇಳಿ, ಹಾಗೆ ಕಾಲುಗಳ ತಳದಲ್ಲಿ ಪಾತಾಳ. ಈ ರೀತಿ ಹದಿನಾಲ್ಕು ಲೋಕಗಳು ಪರಮಾತ್ಮನ ಒಂದು ಶರೀರದಲ್ಲಿ ಸಮೇತ ಸೇರ್ಕೊಂಡಿದೆ ಅಂತ ಹೇಳ್ತೀವಿ. ಇಂತಹ ಪರಮಾತ್ಮನ ಶರೀರದಲ್ಲಿ ಇರುವಂತಹ ಆ ಒಂದು ಏನು ಲೋಕಗಳು ಇದೆ, ಅಂತಹ ಲೋಕಗಳಿಂದ ನಾವು ಎಲ್ಲಿಂದ ಬಂದಿದ್ದೀವಿ, ಹೇಗೆ ಬಂದಿದ್ದೀವಿ, ಇದು ಯಾವುದು ಗೊತ್ತಿಲ್ಲ. ಆದ್ರೆ ಪರಮಾತ್ಮನ ಶರೀರ ಮಾತ್ರ ನಮ್ಗೆ ಗೊತ್ತಾಯ್ತು ಹೇಗೆ ಏನು ಅಂತೇಳಿ. ಆದರೆ ನಮ್ಮ ಮನುಷ್ಯನ ಶರೀರ ಆಗಿರುವಂತಹ ನಮಗೆ ಒಂದು ಮೂಲಾಧಾರ ಆಗಿರ್ಬೋದು, ಸ್ವಾಧಿಷ್ಠಾನ ಆಗಿರ್ಬೋದು, ಅಥವಾ ಮಣಿಪುರ ಚಕ್ರಗಳು, ಇವೆಲ್ಲವೂ ಚಕ್ರಗಳು ಏನಿದೆ ಇದನ್ನ ನಾವು ಸಮೇತ ತಿಳ್ಕೊಬೇಕಾಗುತ್ತೆ. ಹಾಗೇನೇನೆ ಇಂತಹ ಒಂದು ನಮ್ಮ ಮನುಷ್ಯನ ಶರೀರದಲ್ಲಿ ಏನ್ ಅಡಗಿದೆ ಅನ್ನೋದೇ ತುಂಬಾನೇ ಮುಖ್ಯ ಆಗುತ್ತೆ. ಇಂತಹ ಮನುಷ್ಯನ ಶರೀರದಲ್ಲಿ ಅಡಗಿರುವಂಥದ್ದು ಮೂಲಾಧಾರ, ನಮ್ಮ ಮೂಲಾಧಾರ ಚಕ್ರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಒಬ್ಬ ಮನುಷ್ಯನ ಇದು ತಲೆ, ಇದು ಕೆಳಗಡೆ ಸೊಂಟ ಭಾಗ, ಆನಂತರ ಕಾಲ್ಭಾಗ ಅಂತ ಏನ್ ಬರುತ್ತೆ ಅದು ಮೂಲಾಧಾರವು ನಮ್ಮ ಕಶೇರುಕ ಅಂದ್ರೆ ನಮ್ಮ ಸ್ಪೈನಲ್ ಕಾರ್ಡ್ ಅಂತ ಏನಿದೆ, ಬೆನ್ನು ಮೂಳೆಯ ಗುದಸ್ಥಾನ, ಗುದ ಅಂತ ಹೇಳಿದಾಗ ಮೋಷನ್ಗೆ ಹೋಗುವಂತಹ ಜಾಗ ಅಂತ ಗುದಸ್ಥಾನದಲ್ಲಿ ಪರ ಅವ್ಯಕ್ತ ಪಶ್ಯಂತಿ ಅಥವಾ ಈಶ್ವರ, ಮಧ್ಯಮದಲ್ಲಿ ಹಿರಣ್ಯಗರ್ಭ, ವೈಖರಿಯಲ್ಲಿ ಅರ್ಥಶಾಸ್ತ್ರ, ಈ ನಾಲ್ಕು ಸ್ಥಿತಿಗಳು ಸಮೇತ ನಮ್ಮ ಮೂಲಾಧಾರದಂತಹ ಬೆನ್ನು ಮೂಳೆಯ ಗುದಸ್ಥಾನದಲ್ಲಿ ಇದೆ ಅಂತೇಳಿ ಒಂದ್ ಕಡೆ ಹೇಳ್ತಾರೆ. ಹಾಗಾಗಿ ಇಂತಹ ನಾಲ್ಕು ಸ್ಥಿತಿಗಳು ಆಜ್ಞೆ ಮಾಡುವಂತಹ ಒಂದು ನರ ಅಂತಾನೆ ಹೇಳ್ತೀವಿ. ನಮಗೆ ಆರ್ಡರ್ ಅನ್ನ ಮಾಡುವಂತಹ ಒಂದು ನರ. ಯಾಕಂದ್ರೆ ಅದಕ್ಕೆ ಹೇಳೋದು, ನಮಗೆ ಮೂಲಾಧಾರ ಚಕ್ರವು ಸರಿ ಇತ್ತು ಅಂತಂದ್ರೆ ಬೇರೆ ಎಲ್ಲ ಚಕ್ರಗಳನ್ನು ನಾವು ಸರಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತೇಳಿ. ಹಾಗಾಗಿ ಇಲ್ಲಿ ನಾಲ್ಕು ದಳದ ಒಂದು ಬೀಜಾಕ್ಷರ ಬರುತ್ತೆ. ಆ ನಾಲ್ಕು ದಳದ ಬೀಜಾಕ್ಷರವು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೇನೇನೆ ಸ್ವಾಧಿಷ್ಠಾನವು ಬೆನ್ನು ಮೂಳೆಯ ಜನನೇಂದ್ರಿಯದ ಮೇಲೆ ಆರು ದಳಗಳ ಒಂದು ಚಕ್ರವಾಗಿದೆ. ಇದು ಪೂರ್ವ ದಿಕ್ಕಿನಿಂದ ಮೊದಲ್ಗೊಂಡು ಇದರ ದಳಗಳನ್ನು ವಿನಯದಿಂದ ಉಪಾಸಿಸಿದರೆ ನಾವು ಭಗವಂತನನ್ನು ಆ ಏನು ಹತ್ತಿರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ನಮ್ಮಲ್ಲಿ ಕ್ರೌರ್ಯ, ನಾಶ, ಗರ್ವ, ಆ ಅಹಂಕಾರ ಇವೆಲ್ಲವೂ ನಾಶವಾಗಿ ನಮಗೆ ಈ ಚಕ್ರವು ಕಾಮದೇವಿಯ ಒಂದು ನಿಲಯ ಅಂತ ಹೇಳ್ತೀವಿ. ಕಾಮ ಅಂದಾಗ ಬರೀ ಸೆಕ್ಸ್ ಅಂತ ಮಾತ್ರ ಅನ್ಕೋಬೇಡಿ, ಕಾಮ ಅಂದಾಗ ಇಷ್ಟಾರ್ಥಗಳನ್ನು ಕೊಡುವಂಥದ್ದು ಅಂತ. ಹಾಗಾಗಿ ಮೂಲಾಧಾರ ಅಂದಾಗ ನಮ್ಮ ಮನುಷ್ಯನ ಭೌತಿಕ ಆಸೆಗಳು, ಒಂದು ಮನೆ ಕಟ್ಟಬೇಕು, ಒಂದು ಆರೋಗ್ಯ ಸರಿಯಾಗಿರ್ಬೇಕು, ಒಂದು ಜೀವನದಲ್ಲಿ ಏನಾದ್ರೂ ಚೆನ್ನಾಗಿರ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಮೂಲಾಧಾರ ಚಕ್ರವೇ ನಮಗೆ ಸರಿಯಾಗಿದ್ರೆ ಅಥವಾ ಇವೆಲ್ಲವೂ ಬಂದು ಕಾಮಶಕ್ತಿಯ ನಿಲಯ ಅಂತ ಹೇಳ್ತೀವಿ. ಹೇಗೆ ಭಗವಂತನ ಲೋಕ, ಭಗವಂತನ ಶರೀರದಲ್ಲಿ ಹದಿನೇಳು ಲೋಕಗಳಿದೆಯೋ ಅದೇ ತರ ನಮ್ಮ ಸಪ್ತ ಚಕ್ರಗಳಲ್ಲಿ ಮೂಲಾಧಾರ ಚಕ್ರ ಬೆನ್ನು ಮೂಳೆಯ ಗುದಸ್ಥಾನದಿಂದ ಮೇಲ್ಮುಖವಾಗಿ ಹೋಗುವಂಥದ್ರಲ್ಲಿ ಆ ಚಕ್ರವು ಕಾಮಶಕ್ತಿ ದೇವಿಯ ನಿಲವು ನಿಲಯವು ಅಂತ ಹೇಳ್ತೀವಿ. ಹಾಗಾಗಿ ಮುಂದಿನ ಇನ್ನು ಆ ಬೆನ್ನು ಮೂಳೆಯಿಂದ ಬರುವಂತಹ ಹಲವಾರು ಒಂದು ಚಕ್ರಗಳ ಬಗ್ಗೆ ನಾನು ನಾಳಿನ ಸಂಚಿಕೆ ತಪ್ಪಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಸಾಧ್ಯ ಆದ್ರೆ ಮಾತಾಡ್ತೀನಿ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಹಾಗಾಗಿ ಇಂತಹ ಒಂದು ನಮಗೆ ವಿದ್ಯೆಯನ್ನು ಕೊಟ್ಟಂತಹ ಜ್ಯೋತಿಷ್ಯ ಪಿತಾಮಹರುಗಳನ್ನು, ಋಷಿಮುನಿಗಳನ್ನು, ಸಿದ್ಧರುಗಳನ್ನು, ಜೊತೆಗೆ ಭಾರದ್ವಾಜರು, ಕಣ್ವರು, ವಶಿಷ್ಠ ಮುನಿಗಳಿಗೆಲ್ಲರಿಗೂ ಅಂತಹ ಗುರುವರಿಯರಿಗೂ ನಾವು ಮತ್ತೆ ಮತ್ತೆ ಪ್ರಣಾಮವನ್ನು ಮಾಡ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಪ್ರಿಯಕ್ಷಕರೇ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರು ನೋಡ್ತಿದ್ದೀರಿ ಅವರೆಲ್ಲರಿಗೂ ಆ ತಾಯಿಯ ಆಶೀರ್ವಾದ ಆಗ್ಲಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.